ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಭಾಗಮಾಸ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ವಾರದಲ್ಲಿ ಬರ್ತಕ್ಕಂಥ ಆಗುಹೋಗುಗಳು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ, ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಇವೆಲ್ಲ ವಿಚಾರದ ಒಂದು ಸರಳವಾಗಿರ್ತಕ್ಕಂಥ ತತ್ವ ವಾರದ ನೋಟ. ಈ ವಾರ ಚಂದ್ರ ವೃಶ್ಚಿಕ ಕನ್ಯಾ ರಾಶಿಯಿಂದ ವೃಶ್ಚಿಕ ರಾಶಿವರೆಗೂ ಕೂಡ ಸಂಚಾರವನ್ನು ಮಾಡುತ್ತೆ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು, ಕನ್ಯಾ ರಾಶಿಯಿಂದ ಬರ್ತಕ್ಕಂಥ ನಕ್ಷತ್ರಗಳು ನೋಡೋದಾದರೆ ಇಲ್ಲಿ ಮುಖ್ಯ ಹಸ್ತ ನಕ್ಷತ್ರ, ಸ್ವಾತಿ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದಲ್ಲಿ ಈ ಒಂದು ವಾರವನ್ನು ಕೊನೆಗೊಳ್ತಾ ಇದ್ದಾನೆ. ಚಂದ್ರ ಮೂರು ರಾಶಿಗಳಲ್ಲಿ ಹಾದು ಹೋಗಬೇಕಾದ್ರೆ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವುದು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಗ್ರಹಗಳ ಬದಲಾವಣೆಗಳು ಹೇಗೇನಾದರೂ ಇದೆಯಾ, ವಕ್ರತ್ಯಾಗವನ್ನು ಯಾವುದಾದ್ರೂ ಗ್ರಹಗಳು ಮಾಡ್ತಾ ಇದೆಯಾ? ಹೌದು ನೋಡಿ, ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಕುಜ ರೆಟ್ರೋಗ್ರೇಡಲ್ಲಿರ್ತಕ್ಕಂಥದ್ದು. ಆ ಒಂದು ಸಮಯ ರೆಟ್ರೋಗ್ರೇಡಿಂದ ವಾಪಸ್ ಬರುತ್ತೆ. ರೆಟ್ರೋ ಮೋಷನ್, ನಿಧಾನ ಮಂದಗತಿಯಲ್ಲಿರ್ತಕ್ಕಂಥದ್ದು ಹತ್ತೊಂಬತ್ತರಿಂದ ಇಪ್ಪತ್ತೈದವರೆಗೂ ಕೂಡ ವಕ್ರತ್ಯಾಗವನ್ನು ಮಾಡುತ್ತೆ. ತದನಂತರ ವಕ್ರಕ್ಕೆ ಜಾರಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಕುಜ ಯಾಕೆಂದರೆ ಬಹಳ ಮುಖ್ಯವಾಗಿ ನಾವು ನೋಡೋದಾದರೆ ತುಂಬಾ ರ್ಯಾಪಿಡ್ ಇನ್ಕ್ರೀಸರ್ ಕೂಡ, ಜೊತೆಗೆ ಭಾಳ ಮುಖ್ಯ ಯಾವುದೇ ಕೆಲಸವನ್ನು ಸರಿ ಬೇಗ ಮಾಡಿ ಮುಗಿಸೋದು ಅಥವಾ ಈ ಶತ್ರುಗಳನ್ನು ಎದುರಾಳಿಯನ್ನು ದಮನ ಮಾಡ್ತಕ್ಕಂಥದ್ದೆಲ್ಲ ಕುಜನ ತತ್ವ ಅಂತ ನೋಡಿದ್ವಿ. ಈ ಕುಜ ಈ ಒಂದು ಸಂದರ್ಭದಲ್ಲಿ ರೆಟ್ರೋ ಅಂದರೆ ವಕ್ರತ್ಯಾಗವನ್ನು ಮಾಡೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳೇನು ಅದನ್ನು ತಿಳಿಸ್ಕೊಡ್ತೇನೆ ನೋಡಿ. ಜೊತೆಗೆ ಇವತ್ತಿನ ಸ್ಥಾನಮಾನ, ಗ್ರಹಗಳ ಸ್ಥಾನಮಾನವನ್ನು ನೋಡಬೇಕಾಗುತ್ತೆ. ಭಾಳ ಮುಖ್ಯ ನಾವು ನೋಡ್ತಕ್ಕಂಥದ್ದು ಮೊದಲನೆಯದಾಗಿ ಗುರು ವಕ್ರತ್ಯಾಗವನ್ನು ಮಾಡಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕುಜ ಮಿಥುನ ರಾಶಿಯಲ್ಲಿರ್ತಕ್ಕಂಥದ್ದು, ಕೇತು ಕನ್ಯಾ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ, ಸೂರ್ಯ ಬುಧ ಹಾಗೆ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಶುಕ್ರ ಮತ್ತು ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಯಾವುದು ಗ್ರಹಗಳ ಬದಲಾವಣೆ ಇಲ್ಲ. ಮೂರು ಗ್ರಹಗಳ ಒಂದು ಸಮೂಹ ಈಗಾಗಲೇ ಹೇಳಿದಾಗೆ ಹನ್ನೊಂದರ ಸ್ಥಾನದಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದಿರುತ್ತೆ. ಈ ಒಂದು ಸಂಚಾರದ ಕಾಲದಲ್ಲಿ ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅದು ಭಾಳ ಮುಖ್ಯವಾಗಿ ನಾವು ನೋಡಬೇಕಾಗ್ತದೆ.
ಭಾಳ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಖಂಡಿತ ತಾವೆಲ್ಲರೂ ವೀಕ್ಷಣೆಯನ್ನು ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡ್ತಿದ್ದರೆ ತುಂಬ ಸಂತೋಷ ಕೂಡ. ನಿಮಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಅನೇಕ ವಿಚಾರಗಳನ್ನು ನನ್ನೊಟ್ಟಿಗೆ ಹಂಚ್ಕೊಳ್ತೀರಾ. ಎಷ್ಟೇ ಒಂದು ಸಮಯ ಬಿಡುವಿಲ್ಲದಿದ್ದರೂ ಕೂಡ ಸಾಧ್ಯವಾದಷ್ಟು ನಿಮಗೆ ನಾನು ಆನ್ಸರನ್ನು ಮಾಡ್ತೇನೆ. ಕೆಲವೊಬ್ಬೊಬ್ಬರು ಕಾಲ್ ಮಾಡ್ತೀರಿ, ಕಾಲ್ ಮಾಡ್ತೀವಿ, ರಿಪೀಟರ್ಸ್ ಕಾಲ್ ಮಾಡ್ತಿರ್ತೀರಿ. ಮ್ಯಾಕ್ಸಿಮಮ್ ನಿಮಗೆಲ್ಲ ಸಮಾಧಾನದಿಂದ ನಾವು ಉತ್ತರವನ್ನು ಕೊಡ್ತಾ ಇದ್ದೇವೆ. ನಿಮ್ಮೆಲ್ಲರ ಹಾರೈಕೆಯಿಂದ ಇಲ್ಲಿವರೆಗೂ ಕೂಡ ನಾವು ಕಾಲಿಟ್ಟಿದ್ದೇವೆ. ಇನ್ನಷ್ಟು ಅನೇಕ ಪ್ರಯೋಜನಗಳನ್ನು ನಾವು ಪಡೀಲಿಕ್ಕೋಸ್ಕರ ಹೆಚ್ಚಿನದಾಗಿ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರತಿಯೊಂದು ಸಪೋರ್ಟ್ ನಮಗೆ ಸಿಗ್ತಾ ಬಂದರೆ ಖಂಡಿತವಾಗಿ ಒಳ್ಳೆಯ ಒಂದು ಮಾಹಿತಿಯನ್ನು ಕೊಡೋಕ್ಕೆ ನಾವು ತಯಾರಿದ್ದೇವೆ. ಅನೇಕ ಒಂದು ದಿನಮಾನಗಳಿಂದ ಬರ್ತಿರ್ತಕ್ಕಂಥ ಈ ತುಂಬ ಎಲ್ಲರಿಗೂ ಕೂಡ ಕೈಗೆ ಎಟಕ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಬಹಳ ಮುಖ್ಯವಾಗಿ ಒಂದೇ ಜನಕ್ಕೆ, ಒಂದೇ ಕೆಟಗರೀಸ್ ಆಫ್ ಪೀಪಲ್ಗೆ ನಾವು ಜ್ಯೋತಿಷ್ಯವನ್ನು ಸೀಮಿತವಾಗಿಡಲಿಕ್ಕಾಗಲ್ಲ. ಪ್ರತಿಯೊಬ್ಬರಲ್ಲೂ ಬೇಕು. ಇವತ್ತು ನಾವು ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಜ್ಯೋತಿಷ್ಯ ಅಂದರೆ ಅದರ ಬೇರೆ ಆಯಾಮನೇ ತಿಳ್ಕೊಂಬಿಟ್ಟಿದ್ದಾರೆ. ಅದರ ಒಂದು ವಿಚಾರವಾಗಿ ತುಂಬ ಟಫ್ ವಿಚಾರ ನಾವು ಅಲ್ಲಿವರೆಗೂ ರೀಚ್ ಮಾಡ್ತಕ್ಕಂಥದ್ದು ಪ್ರತಿಯೊಂದು ಊರಿನಲ್ಲೂ ಪ್ರತಿಯೊಂದು ಕಡೆ ಆ ಜ್ಯೋತಿಷ್ಯ ಜ್ಞಾನವನ್ನು ಪ್ರಸಾರ ಮಾಡ್ತಕ್ಕಂಥದ್ದು. ಸುಮ್ಮನೆ ಏನೋ ಒಂದು ವಿಚಾರದಲ್ಲಿ ಎಲ್ಲ ಬರ್ತಕ್ಕಂಥದ್ದೆಲ್ಲ ಮಾಧ್ಯಮಗಳಲ್ಲಿ ಬರ್ತಕ್ಕಂಥದ್ದೆಲ್ಲ ನಿಜ ಆಗ್ತದೆ, ನಿಜ ಅಂತಕ್ಕಂಥದ್ದೆಲ್ಲ ಕಷ್ಟ ಆಗ್ತದೆ. ನಿಜ ಸು ಇದು ಒಂದು ರೀತಿಯಾಗಿ ಜನ ಮರಳೋ ಜಾತ್ರೆ ಮರಳೋ ಅಂತಕ್ಕಂಥದ್ದು ಆಗ್ಬಿಟ್ಟಿದೆ. ಬರೀ ಆ ಪೂಜಾ ಪುನಸ್ಕಾರಗಳು ಮತ್ತೊಂದು ಎಲ್ಲವನ್ನ ನಾವು ಮಾಡ್ತಾ ಬಂದಾಗ ಎಲ್ಲರೂ ಸುಖವಾಗಿರ್ಬೋದಲ್ವ, ಯಾಕೆ ಕಷ್ಟಪಡಬೇಕಾಗ್ತದೆ? ಅದನ್ನು ಯಾಕೆ ನಾವು ತಲೆಯಲ್ಲಿ ಇಟ್ಕೊಂಡಿಲ್ಲ? ಕರ್ಮಫಲಗಳು ಎಲ್ಲೇ ಹೋಗ್ತದೆ? ಇವೆಲ್ಲ ವಿಚಾರಗಳನ್ನು ನಾವು ಮಾಡಬೇಕಾಗುತ್ತೆ. ನೋಡಿ, ಬು ಏನ ಕೆಲವೊಬ್ಬೊಬ್ಬರು ಒಂದೊಂದು ರೀತಿಯಾದಂಥ ಮನೋಭಾವವನ್ನು ಇಟ್ಕೊಳ್ತಾರೆ. ಎಲ್ಲರನ್ನೂ ಕೂಡ ನಾವು ಒಂದೇ ಸರಿಸಮನಾಗಿ ರೀಚ್ ಆಗೋಕ್ಕೆ ಕಷ್ಟ ಆಗ್ತದೆ. ಎಲ್ಲರಿಗೂ ಒಂದೇ ಮನಸ್ಥಿತಿ ಇರೋದಿಲ್ಲ. ಬದಲಾವಣೆ ಸಮಯ ಪ್ರತಿಯೊಬ್ಬರ ಮನೆ ಮನೆಗಳಲ್ಲೂ ಒಂದೊಂದು ಮಾತು, ಪ್ರತಿಯೊಬ್ಬರ ಮನೆಗಳಲ್ಲೂ ಒಂದೊಂದು ಬದಲಾವಣೆಯ ಮನಸ್ಥಿತಿ, ಇವೆಲ್ಲ ಬಂದಾಗ ಮಾತ್ರನೇ ನಮ್ಮಲ್ಲಿ ಏನಾದರೂ ಒಂದು ಸಣ್ಣದಾಗಿ ಸಾಧನೆ ಮಾಡಲಿಕ್ಕಾಗ್ತದೆ, ಬಿಟ್ಟರೆ ಇಲ್ಲಾಂದರೆ ಕಷ್ಟ ಆಗ್ತದೆ. ನೋಡೋಣ, ಇವತ್ತು ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲಾನುಫಲ. ಮೇಷರಾಶಿಯವ್ರದ್ದೇ ನೋಡಿ, ಕುಜ ಕೂತಿರ್ತಕ್ಕಂಥ ಸ್ಥಾನ ತೃತೀಯ ಭಾವದಲ್ಲಿ ವಕ್ರನಾಗಿದ್ದಾನೆ. ವಕ್ರ ತ್ಯಾಗವನ್ನು ಮಾಡೋದ್ರಿಂದ ಈ ವಾರದಲ್ಲಿ ವಿಶೇಷವಾಗಿ ನಿಜವಾಗ್ಲೂ ಭಾಳ ಯಾವುದೇ ಒಂದು ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಮದುವೆ ವಿಚಾರಗಳಾಗಿರ್ಬೋದು, ಅಥವಾ ತನ್ನ ಕೆಲಸದಲ್ಲಾಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಧನ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮೊದಮೊದಲ ವಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಕಷ್ಟ ಆಗ್ಬೋದು, ಆದರೆ ಈ ವಾರ ಮಧ್ಯಭಾಗದಿಂದ ಹಿಡಿದು ಕೊನೆಯ ಭಾಗವರೆಗೂ ಕೂಡ ತಾವು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕಾಣುತ್ತೆ. ಇಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಒಂದು ಹಾದು ಹೋಗಬೇಕಾದಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಆಗ್ತಕ್ಕಂಥದ್ದು ಅಥವಾ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದೆಲ್ಲ ಇರ್ತದೆ. ಇನ್ನು ಚಂದ್ರ ಅಷ್ಟಮ ಸ್ಥಾನಕ್ಕೆ ಬಂದಾಗಲೂ ಸಹಿತ ಕೋಪದಿಂದ ಅನರ್ಥಗಳನ್ನು ಮಾಡ್ಕೋಬೋದು ಕೊನೆಯ ಭಾಗದಲ್ಲಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ವಾರದ ಫಲ ಮೊದಲ ಫಲದಲ್ಲಿ ಸ್ವಲ್ಪ ವಿಳಂಬತೆ ಅಥವಾ ಪರಿಸ್ಥಿತಿಗಳು ವಿಕೋಪಕ್ಕೆ ಹೋಗ್ಬೋದು, ಸಣ್ಣ ಪುಟ್ಟ ಅಥವಾ ಪ್ರಯತ್ನ ಪಟ್ಟರು ಸ್ವಲ್ಪ ಕೆಲಸ ಆಗದಲೇ ಇರ್ತಕ್ಕಂಥ ಸನ್ನಿವೇಶಗಳು ಈ ವಾರದ ಮೊದಲ ಭಾಗದಲ್ಲಿ ಕಾಣ್ಬೋದು. ಆದರೆ ಮಧ್ಯಭಾಗದಲ್ಲಿ ಅದರ ರಿಲೀಫ್ ಸಿಗುತ್ತೆ. ಒಂದು ಯಾವುದೇ ಶತ್ರು ಅಥವಾ ಕೋರ್ಟ್ ಕಚೇರಿಯ ವಿಚಾರ, ಯಾವುದೇ ಒಂದು ಕೆಲಸದ ವಿಚಾರದಲ್ಲಿ ತಾವು ತಮ್ಮ ಹಸ್ತಕ್ಷೇಪ ಹಾಗೆ ತಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ಇರ್ತದೆ. ಕೊನೆಯ ಕೊನೆ ಕೊನೆಯ ಒಂದು ವಾರದ ಅಲ್ಲಿ ಸ್ವಲ್ಪ ಕೋಪದಿಂದ ಸಣ್ಣ ಪುಟ್ಟ ಅನರ್ಥಗಳನ್ನು ಆಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆ. ಯಾಕೆಂದರೆ ಜ್ಯೇಷ್ಠ ನಕ್ಷತ್ರ ಒಂದು ಸುತ್ತಿ ತುಂಬ ಲಾಭ ಬರ್ಬೋದು ಭೂಮಿಯಿಂದ, ಅಥವಾ ಏನಾದರೂ ಸಣ್ಣ ಸಣ್ಣ ಪುಟ್ಟ ಸಂಕಷ್ಟಗಳು ಕಾಡ್ಬೋದು. ಇಷ್ಟು ಈ ವಾರದ ಒಂದು ಫಲ ಮೇಷರಾಶಿಯವರಿಗೆ ಸಿಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆ ಹಾಗೆ ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡಿ ಕರಿಯ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ನೋಡಿ, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಹನ್ನೊಂದರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರ ಸಹಿತವಾಗಿ ಪಂಚಮ, ಷಷ್ಠ ಹಾಗೆ ಸಪ್ತಮ ಭಾವದಲ್ಲಿ ಹಾದು ಹೋಗ್ತದೆ. ಈ ಹಾದು ಹೋಗಬೇಕಾದಂಥ ಸಂದರ್ಭದಲ್ಲಿ ಫಲಾನುಫಲಗಳನ್ನು ನೋಡಿದಾಗ ಖಂಡಿತ ವೃಷಭ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕತೆ, ಹಾಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ತನ್ನ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು. ಯಾಕೆಂದರೆ ದಶಮ ಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದೆ. ಹೆಚ್ಚು ಗ್ರಹಗಳಿದ್ದಾಗ ಭಾಳ ವಿಶೇಷವಾಗಿ ಸಪೋರ್ಟ್ ಜಾಸ್ತಿ ಸಿಗ್ತಕ್ಕಂಥದ್ದು ಇರುತ್ತೆ. ಅವ್ರು ಏನೇ ಒಂದು ತಪ್ಪು ಏನೋ ಒಂದು ಮಾಡಿದ್ರು ಸಹಿತವಾಗಿ ಅಧಿಕಾರದ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳಿಂದ ಅವರ ಹೆಸರು, ಕೀರ್ತಿ, ಪ್ರತಿಷ್ಠೆಯಿಂದ ಅದು ಉಪಶಮನ ಆಗ್ತದೆ. ಲಾಜಿಕ್ ಇದು ಕೂಡ ನೋಡಿ. ಬುಧಾದಿತ್ಯ ಯೋಗ, ಶನಿ ಸಹಿತವಾಗಿ ದಶಮಾಧಿಪತಿ ದಶಮ ಸ್ಥಾನದಲ್ಲಿ ಯೋಗಕಾರಕನಾಗಿದ್ದಾನೆ. ಗುರು ವಕ್ರತ್ಯಾಗವನ್ನು ಮಾಡಿ ಲಗ್ನದಲ್ಲಿದ್ದಾನೆ. ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಭಯ, ಬಲ, ಏ ಏನೇ ಬರಲಿ ನೋಡೋಣ ಬಿಡು ಅಂತಕ್ಕಂಥದ್ದಿರುತ್ತೆ. ಆದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕವಾಗಿರ್ತಕ್ಕಂಥ ಮನೋಭಾವ ಇಟ್ಕೊಂಡಾಗ ಮಾತ್ರ ಭಾಳ ವಿಶೇಷತೆ ಇರುತ್ತೆ. ಮಕ್ಕಳ ವಿಚಾರದಲ್ಲೂ ಇತ್ತೀಚೆಗೆ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ, ಅದನ್ನು ನೋಡ್ಕೊಳ್ಳಿ, ಅದನ್ನು ಸರಿಯಾಗಿ. ಯಾಕೆಂದರೆ ಗುರು ವಕ್ರತ್ಯಾಗವನ್ನು ಮಾಡಿದ್ದಾನೆ. ವಕ್ರತ್ಯಾಗ ಮಾಡೋದ್ರಿಂದ ಮಕ್ಕಳ ವಿಚಾರದಲ್ಲೂ ಕೂಡ ಏಳಿಗೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಕುಟುಂಬದಲ್ಲಿ ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಕುಜ ಸ್ವಲ್ಪ ಮಟ್ಟಿಗೆ ಅಸಮಾಧಾನವನ್ನು ತರ್ಬೋದು. ಆದರೂ ಹನ್ನೆರಡರ ಅಧಿಪತಿ ಸಪ್ತಮಾಧಿಪತಿ ಎರಡರಲ್ಲಿದ್ದಾನೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತರಬಹುದು. ಈ ವೃಷಭ ರಾಶಿಯವರಿಗೆ ಸಂಗಾತಿಯ ವಿಚಾರದಲ್ಲಿ ಕಾದಾಟಗಳಾಗ್ಬೋದು. ಹಾಗಾಗಿ ಎರಡರ ಸ್ಥಾನ ಭಾಳ ವಿಶೇಷವಾಗಿ ದುಡಿಮೆಗೆ ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ಕೊಡುತ್ತೆ. ಯಾರ್ಯಾರು ಈ ವೃಷಭ ರಾಶಿಯಲ್ಲಿದ್ದಿರೋ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ನಿಮಗೆ ಅಧಿಕವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಈ ವಾರ ಬಿಸ್ನೆಸ್ಸು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಕೂಡ ಈಡೇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ರಾಶಿ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾರೆ, ಭಾಗ್ಯಸ್ಥಾನದಲ್ಲಿ. ಜೊತೆಗೆ ಇಲ್ಲಿ ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ವಕ್ರತ್ಯಾಗವನ್ನು ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತಿದೆ. ಲಗ್ನದಲ್ಲಿ ಕುಜ ವಕ್ರತ್ಯಾಗವನ್ನು ಮಾಡೋದ್ರಿಂದ ಅನೇಕ ಕೋಪಗಳಿಂದ, ಕೆಲವೊಂದು ಕೋಪ ನಾವು ಕೋಪನೇ ನೋಡಲಿಕ್ಕಾಗಲ್ಲ, ತಮ್ಮ ಉತ್ಕೃಷ್ಟವಾಗಿರ್ತಕ್ಕಂಥ ಬಲಗಳಿಂದ ಮ್ಯಾಕ್ಸಿಮಮ್ ನಿಮಗೆ ತಮ್ಮ ಕೆಲಸಗಳೆಲ್ಲ ಅಭಿವೃದ್ಧಿಗೆ ಜಾರ್ತಾ ಬರ್ತದೆ. ಚತುರ್ಥ ಭಾವ ಪಂಚಮ ಷಷ್ಠ ಭಾವದಲ್ಲಿ ಹಾದು ಹೋಗೋದ್ರಿಂದ ಮನೆಯ ವಿಚಾರದಲ್ಲಿ, ಮನೆಯ ಒಂದು ಸೈಟ್ ಖರೀದಿ ವಿಚಾರದಲ್ಲಿ, ಬಂಡವಾಳವನ್ನು ಹಾಕೋದ್ರಲ್ಲಿ, ತನ್ನ ಕೆಲಸದಲ್ಲಿ, ಈ ಮೂರು ಫಲಾನುಫಲಗಳು ಮಿಥುನ ರಾಶಿಯವರಿಗೆ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಇನ್ವೆಸ್ಟ್ಮೆಂಟ್ಗೆ ಕೂಡ ನೋಡಿ, ಗುರು ಹನ್ನೆರಡರ ಸ್ಥಾನದಲ್ಲಿ ಕೂತಿದ್ದಾನೆ. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಸಪ್ತಮಾಧಿಪತಿ ಹನ್ನೆರಡರಲ್ಲಿ ಬಿಸ್ನೆಸ್ ಇನ್ವೆಸ್ಟ್ಮೆಂಟು ಮತ್ತೊಂದರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ರಾಶಿಪತಿ ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಬುಧಾದಿತ್ಯ ಯೋಗ ಫಾರ್ಮೇಷನ್ ಆಗಿರೋದ್ರಿಂದ ಅನೇಕ ಒಂದು ರೀತಿಯಾಗಿ ತಮ್ಮ ಬುದ್ಧಿವಂತಿಕೆಯಿಂದ ಎಲ್ಲವನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಇದ್ದಕ್ಕಿದ್ದಾಗೆ ಕೋಪ ನಷ್ಟಗಳು ಇರ್ತಕ್ಕಂಥದ್ದು ಈ ಕುಜನ ಒಂದು ಕಾರಕತ್ವ ಆಗ್ತದೆ. ಆದರೆ ಆರು ಮತ್ತು ಹನ್ನೊಂದರ ಅಧಿಪತಿ ವಕ್ರತ್ಯಾಗವನ್ನು ಮಾಡೋದ್ರಿಂದ ಸುಗಮವಾಗಿ ನಿಮ್ಮ ಕೆಲಸಗಳಾಗುತ್ತೆ. ಅನೇಕ ಫಂಡ್ ಏನಾದರೂ ತಮ್ಮದು ಸಂಬಳ ಮತ್ತೊಂದು ಎಲ್ಲ ನಿಂತ್ಕೊಂಡಿದ್ರೆ ರಿಲೀಸ್ ಆಗ್ತಕ್ಕಂಥ ಸನ್ನಿವೇಶನೂ ಕೂಡ ಬರ್ತಕ್ಕಂಥದ್ದು ಇರ್ತದೆ ಈ ವಾರದಲ್ಲಿ. ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ಸಹಿತವಾಗಿ ತಮಗೂ ಕೂಡ ಆಗುತ್ತೆ. ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಂಡು ಮುಂದುವರಿರಿ. ಯಾಕೆಂದರೆ ಕುಟುಂಬ ಸ್ಥಾನ ಬಹಳ ಮುಖ್ಯವಾಗಿರೋದ್ರಿಂದ ತಾವು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಓಂ ಅಂ ಅನುಮತೇ ನಮಃ, ಓಂ ಅಂ ಅನುಮತೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ನೋಡಿ, ಕಟಕ ರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿ ಅಧಿಪತಿಯಾಗಿರ್ತಕ್ಕಂಥ ತೃತೀಯ ಚತುರ್ಥ ಪಂಚಮ ಭಾವದಲ್ಲಿ ಅದು ಹೋಗ್ತಾನೆ. ಈ ಅದು ಹೋಗ್ಬೇಕಾದಂಥ ಸಂದರ್ಭದಲ್ಲೆಲ್ಲ ಕಟಕ ರಾಶಿಯವ್ರಿಗೆ ಗುರುವಿನ ಬಲ ಇದೆ. ಆದರೆ ಕುಜ ನಿಮಗೆ ದಶಮಾಧಿಪತಿ ಹನ್ನೆರಡರ ಸ್ಥಾನದಲ್ಲಿ, ಪಂಚಮಾಧಿಪತಿ ಹನ್ನೆರಡರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಹಣದ ಅಡಚಣೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಒಂದು ವಿಚಾರ. ಇಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದು ಮೊದಲನೇದಾಗಿ ಹಸ್ತ ಮತ್ತು ಚಿತ್ತ ನಕ್ಷತ್ರದಲ್ಲಿ ಹಾದು ಹೋಗುತ್ತೆ. ತಮ್ಮ ಪ್ರಯತ್ನದ ಪ್ರಯತ್ನ ಅಥವಾ ತಮ್ಮ ಮಾತುಕತೆಗಳು ಸ್ವಲ್ಪ ಶುದ್ಧತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪ್ರಯತ್ನ ಎಡ್ಡಂ ಅಂದರೆ ಏನು, ಈ ಸುಮ್ಮನೆ ಎಫರ್ಟ್ ಹಾಕಿ ಅದಕ್ಕೆ ಎಫರ್ಟ್ಲೆಸ್ ಆಗಿರ್ತಕ್ಕಂಥ ಒಂದು ಲಾಭ ಇಲ್ಲದಲೇ ಇರತಕ್ಕಂಥ ಒಂದು ಕೆಲಸಗಳಾಗ್ತದೆ. ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟಗಳು ಕಾಡ್ತಕ್ಕಂಥದ್ದು, ಸುಮ್ಮ ಕೋಪಗಳಿಂದ ಅನರ್ಥಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತದನಂತರ ನಿಮಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಫಲಾನುಫಲಗಳು, ಅಂದರೆ ಅಭಿವೃದ್ಧಿಗೆ ಫಲಾನುಫಲಗಳು ಅಭಿವೃದ್ಧಿಗೆ ಬರ್ತಕ್ಕಂಥದ್ದಿರುತ್ತೆ. ಗುರುವಿನ ಆಶೀರ್ವಾದ ನಿಮ್ಮ ಮೇಲಿದೆ. ಗುರುರಾಯರ ನಾಮಸ್ಮರಣೆ ನಿಮಗೆ ಸಕಲ ಅಭಿಷ್ಟಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಪ್ತ ಎರಡರ ಅಧಿಪತಿ ದ್ವಾ ಎರಡರ ಅಂದರೆ ಧನಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಹಣೆ ಹಣದ ಅಡಚಣೆಗಳು ಒಂದು ಸ್ವಲ್ಪ ಕಾಡ್ತಕ್ಕಂಥದ್ದಿರುತ್ತೆ. ಒಮ್ಮೊಮ್ಮೆ ಅಧಿಕವಾಗಿ ಧನ ಪ್ರಾಪ್ತಿ ಆಗ್ಬೋದು. ಆ ಬಂದಿರತಕ್ಕಂಥದ್ದು ಖರ್ಚಾಗ್ತಕ್ಕಂಥ ಸನ್ನಿವೇಶಗಳು ತೋರಿಸೋದ್ರಿಂದ ತಾವು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ರಾಯರ ನಾಮಸ್ಮರಣೆ ನಿಮಗೆ ಸಕಲ ಅಭಿಷ್ಟಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಸರಳವಾಗಿರ್ತಕ್ಕಂಥ ಈ ಮಂತ್ರಗಳು, ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಸಾಧ್ಯವಾದಷ್ಟು ಕೂಡ ಈ ಕಟಕ ರಾಶಿಯವರು ಗುರುವಿನ ಬೀಜಾಕ್ಷರಿ ಮಂತ್ರಗಳನ್ನು ಹೇಳೋದ್ರಿಂದ ಗುರುವಿನ ಆಶೀರ್ವಾದ ಸಿಗ್ತಾ ಬರ್ತದೆ. ಯಾಕೆಂದರೆ ಗುರು ಮುಂದೆ ಬರ್ತಕ್ಕಂಥ ಸಮಯವನ್ನು ನಾವು ನೋಡಿದಾಗ ಹನ್ನೆರಡರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಗುರುವಿನ ತತ್ವ ಆಗುತ್ತೆ. ಹನ್ನೆರಡರ ಸ್ಥಾನ ನಷ್ಟ ಸ್ಥಾನ, ಆರು ಒಂಬತ್ತು ಹನ್ನೆರಡರ ಸ್ಥಾನದಲ್ಲಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದನ್ನು ಮುಂದಿನ ವಿಚಾರದಲ್ಲಿ ನಾನು ತಿಳಿಸ್ತೇನೆ. ಹಾಗೆ ಸಾಧ್ಯವಾದಷ್ಟು ನಾನು ಹೇಳಿದಾಗೆ ತೊಗರಿ ಬೇಳೆನ ದಾನ ಕೊಡಿ, ಈ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ, ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಸಪ್ತಮ ಸ್ಥಾನ, ಎರಡರ ದ್ವಾದಶ ಅಂದರೆ ಎರಡರ ಅಧಿಪತಿ ಹನ್ನೊಂದರ ಅಧಿಪತಿ ಜೊತೆ ಸ್ಥಿತವಾಗಿದ್ದಾನೆ. ಚಂದ್ರ ಎರಡರ ಸ್ಥಾನ ಮೂರು ನಾಲ್ಕರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ಮೊದಲ ಒಂದು ವಾರದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು, ಕುಟುಂಬ, ಹಣಕಾಸು ಅಥವಾ ಯಾವುದೋ ಒಂದು ತಪ್ಪುಗಳ ವಿಚಾರದಲ್ಲಿ ಸ್ವ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳಾಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ನಿಮಗೆ ವಿಶೇಷವಾಗಿರ್ತಕ್ಕಂಥದ್ದು ವ್ಯಾಪಾರ ವಹಿವಾಟುಗಳು ಮತ್ತು ರಾಜಕೀಯ ಒಂದು ವಿಚಾರದಲ್ಲಿ ತಾವು ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥ ಮನೋಭಾವದಲ್ಲಿದ್ದೀರಿ. ಆದರೂ ಸಹಿತವಾಗಿ ತಾವು ಮಾಡಿರ್ತಕ್ಕಂಥ ಅನರ್ಥಗಳು ಕೆಲವೊಮ್ಮೊಮ್ಮೆ ನಿಮಗೆ ಹಿಸ್ಟ್ರಿ will be repeats ಅಂತ ಕಾಣುತ್ತೆ. ಈ ಸಂದರ್ಭದಲ್ಲಿ ಕಾಣ್ತಕ್ಕಂಥದ್ದು ಇರುತ್ತೆ. ಅತಿಯಾದಂಥ ನಿಮ್ಮ ಕೆಟ್ಟ ಆಲೋಚನೆಗಳು, ಕುಟುಂಬದ ಮೇಲೆ ಇಟ್ಟಿರ್ತಕ್ಕಂಥದ್ದು, ಸಂಗಾತಿಯ ಮೇಲೆ ಇಟ್ಟಿರ್ತಕ್ಕಂಥ ಆಲೋಚನೆಗಳು ಸ್ವಲ್ಪ ಮಟ್ಟಿಗೆ ಈ ಒಂದು ವಾರದಲ್ಲಿ ಸಮಸ್ಯೆಯನ್ನು ತಂದುಕೊಡ್ತದೆ ತಮಗೆ. ತಾವು ಅನುಮಾನದ ದೃಷ್ಟಿಯಿಂದ ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಾತ್ವಿಕ ಮನೋಭಾವವನ್ನು ಬಳಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಸ್ವಾತಿ ವಿಶಾಖ ನಕ್ಷತ್ರ, ಹಾಗೆ ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಅಷ್ಟಮ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ನಿಮಗೆ ಸ್ವಲ್ಪ ಸಂಕಷ್ಟಗಳು ಎದುರಾಗಬಹುದು.
ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ, ರಿಸರ್ಚ್ ರಿಲೇಟೆಡ್ ಅಭಿವೃದ್ಧಿ ಇರತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೆ ಮಿಕ್ಕ ವಿಚಾರದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಬರ್ಬೋದು. ಸಾಧ್ಯವಾದಷ್ಟು ಸಾತ್ವಿಕತೆ ಮೇಂಟೈನ್ ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಇಲ್ಲಾಂದರೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೂ ಕಳಂಕ ಬರ್ತಕ್ಕಂಥ ಸಾಧ್ಯತೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜ ನಿಮಗೆ ಕೊಂಚ ಲಾಭವನ್ನು ಮಾಡಿದ್ರೂ ಸಹಿತವಾಗಿ ಭೂಮಿಯ ವಿಚಾರ ಮತ್ತೊಂದು ವಿಚಾರದಲ್ಲಿ ಅವೆಲ್ಲ ವಿಚಾರದಲ್ಲಿ ಲಾಭ ಮಾಡುತ್ತೆ. ಆದರೆ ಮಾನಸಿಕವಾಗಿರ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಕಷ್ಟ. ಹಾಗಾಗಿ ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿದ್ದಾನೆ. ಆರರ ಸ್ಥಾನ ಸಾಲ ಸ್ಥಾನ, ಆರರ ಸ್ಥಾನ ಒಂದು ಕೆಲಸದ ಸ್ಥಾನ, ರೋಗ ಸ್ಥಾನ ಎಲ್ಲ ನೋಡಿದ್ವಿ. ಆದರೆ ಹನ್ನೆರಡರ ಅಧಿಪತಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಡುತ್ತೆ. ಮಾನಸಿಕವಾಗಿರ್ತಕ್ಕಂಥ ಜರ್ಜರಿತ ಅಂದರೆ ಸರಿಯಾಗಿ ಮನಸ್ಸು ಅಷ್ಟು ಉತ್ಕೃಷ್ಟವಾಗಿರೋದಿಲ್ಲ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡಬಹುದು. ಏಕೆಂದರೆ ಚಂದ್ರ ಲಗ್ನದಲ್ಲೇ ಚಂದ್ರ ಕೇತು ಇರೋದ್ರಿಂದ ತಮ್ಮ ಬಗ್ಗೆ ತಾವು ಮಾಡ್ತಕ್ಕಂಥ ಆಲೋಚನೆಗಳು, ತಾವು ಮಾಡ್ತಕ್ಕಂಥ ಕೆಲಸಗಳೆಲ್ಲ ಬಗ್ಗೆ ಈ ವಾರ ನಿಮಗೆ ನೋಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಇಲ್ಲಿ ನೋಡಿ, ನಕ್ಷತ್ರ ಪ್ರಕಾರ ನೋಡಿದ್ರು ಹಸ್ತಾಚಿತ್ತ ಸ್ವಾತಿ ನಕ್ಷತ್ರಗಳಲ್ಲಿ ಈ ಚಂದ್ರ ಅದು ಹೋಗ್ಬೇಕಾದಂದರೆ ಸ್ವಲ್ಪ ಮಟ್ಟಿಗೆ ತಮ್ಮ ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ತಾವು ಈ ಒಂದು ವಾರದಲ್ಲಿ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ, ಕೆಲಸ ಹುಡುಕ್ತಾ ಇದ್ದೀರೋ, ಮ್ಯಾಕ್ಸಿಮಮ್ ಒಳ್ಳೆಯ ಕೆಲಸ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೆ ಇಲ್ಲಿ ಕೆಲವೊಂದು ಅವಕಾಶಗಳಿಂದ ವಂಚಿತ ಕನ್ಯಾ ರಾಶಿಯವರಾಗಿರೋದ್ರಿಂದ ಸಾಧ್ಯವಾದಷ್ಟು ಶಿವನಿಗೆ ಅಭಿಷೇಕ, ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥದ್ದು, ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು, ಅಷ್ಟವನ್ನು ತೆಗೆದು ಅಂದರೆ ಅಷ್ಟ ಕೊಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಮಾಡಿದ್ರೆ ಆದಲ್ಲಿ ಕನ್ಯಾ ರಾಶಿಯವರಿಗೆ ಶುಭತ್ವ ಇರ್ತದೆ. ಖಂಡಿತ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಎಕ್ಸ್ಪೆಷಲಿ ಕನ್ಯಾ ರಾಶಿಯವರಿಗೆ ತಮ್ಮ ವೈವಾಹಿಕ ಜೀವನದಲ್ಲಿ ಹುಷಾರಾಗಿರಿ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿ ಆರರ ಸ್ಥಾನದಲ್ಲಿ ಕೂತಿದ್ದಾನೆ. ಅಂದರೆ ಆರರ ಸ್ಥಾನದಲ್ಲಿ ರಾಹು ಒಟ್ಟಿಗೆ ಕೂತಿದ್ದಾನೆ. ನಿಮ್ಮ ಒಳ್ ಬುದ್ಧಿ ಸೂಪರ್ ಎಕ್ಸಲೆಂಟ್, ಎಲ್ಲ ಚೆನ್ನಾಗಿರುತ್ತೆ. ಆದರೆ ಈ ಆರರ ಸ್ಥಾನ ಅಡಿಕ್ಷನ್ ಸ್ಥಾನ, ಸಾಲ ಸ್ಥಾನ ಅಂತ ಈಗಾಗಲೇ ಹೇಳಿದೆ. ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಗುರುವಿನ ಬಲ ಇಲ್ಲ, ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾನೆ. ನಿಮಗೆ ಒಂದು ಸತಿ ವಿಪರೀತವಾಗಿ ದುಡ್ಡು ಬರುತ್ತೆ, ಅದೇ ವಿಪರೀತವಾಗಿ ದುಡ್ಡು ಇಲ್ದಂಗೆ ಆಗ್ಬಿಡುತ್ತೆ. ಇದು ನಿಮ್ಮ ಡಿಫಾಲ್ಟ್. ಚಿತ್ತ ನಕ್ಷತ್ರ ಒಂಬತ್ತರ ಸ್ಥಾನ, ಪ್ರಯಾಣ, ಭಾಗ್ಯಸ್ಥಾನದಲ್ಲಿ ಕುಜ, ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದನ್ನು ಕೊಡೋದಿಲ್ಲ. ಒಮ್ಮೊಮ್ಮೆ ಸರಿಯಾಗಿ ಕೊಟ್ಟರೆ ಒಮ್ಮೊಮ್ಮೆ ಸರಿಯಾಗಿ ಕೊಡೋದು ಕಷ್ಟ ಆಗ್ತದೆ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರದಲ್ಲೂ ಆರರ ಸ್ಥಾನ ಸ್ವಲ್ಪ ಅಭಿವೃದ್ಧಿ ಇರತಕ್ಕಂಥದ್ದು ನಾವು ನೋಡಿದ್ವಿ. ನೀವು ಭಾಳ ವಿಶೇಷವಾಗಿ ತದೇಕ ಚಿತ್ತರಾಗಿ ಸ ಕೆಲಸದಲ್ಲಿ ತಲ್ಲೀನರಾಗಿದ್ದರೆ ಮಾತ್ರ ಈ ವಾರ ವಿಶೇಷತೆಯನ್ನು ನಾವು ನೋಡ್ಬೋದು. ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಬೆಳೆಸ್ಕೋಬೇಕು ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಆಧ್ಯಾತ್ಮಿಕತೆ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಅಡಿಕ್ಷನ್ಗೆ ಸ್ವಲ್ಪ ಮಟ್ಟಿಗೆ ಕಡಿವಾಣ ಹಾಕಿ, ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ನಾನು ಹೇಳಿದ ಹಾಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಗಂ ಗಣಪತಯೇ ನಮಃ. ಗಣಪತಿಗೆ ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ನೋಡಿ. ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ನೋಡಿ ಗುರುವಿನ ಬಲ ಇದೆ. ಚಂದ್ರ ಸಹಿತವಾಗಿ ಏಕಾದಶ ಭಾವ, ದ್ವಾದಶ ಹಾಗೆ ಲಗ್ನಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ವೃಶ್ಚಿಕ ರಾಶಿ ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಒಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಇಲ್ಲಿ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಹತ್ತೊಂಬತ್ತನೇ ತಾರೀಕಿಂದ ವಕ್ರತ್ಯಾಗವನ್ನು ಮಾಡೋದ್ರಿಂದ ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆ ಬರ್ಬೋದು. ಭೂಮಿಯ ವಿಚಾರದಲ್ಲಿ ಏಳಿಗೆ ಕೊಡ್ತದೆ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ, ಆದರೂ ಒಂದು ರೀತಿಯಾಗಿ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಎದುರಾಳಿಗಳಿಂದ ಆಗಿರ್ಬೋದು ಅಥವಾ ನೀವೇ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ಗುರುವಿನ ಬಲ ಇದೆ, ಗುರುವಿನ ಆಶೀರ್ವಾದ ಲಗ್ನದ ಮೇಲಿರೋದ್ರಿಂದ ಏನೇ ಆದರೂ ಅದು ಪ್ರೊಟೆಕ್ಟಬಲ್ ಆಗಿಬಿಡುತ್ತೆ. ಹಿಂದೆ ಸ್ವಲ್ಪ ಕಾಲಗಳ ನಂತರ ನಿಮಗೆ ಮೋಸಗಳಾಗಿತ್ತು, ಈಗ ಆ ವಿಚಾರದಲ್ಲಿ ತಲೆ ಕೆಡಿಸ್ಕೋಬೇಡಿ. ತೊಗರಿ ಬೇಳೆಯನ್ನು ದಾನ ಕೊಡಿ ಸಾಕು, ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಹನ್ನೆರಡರ ಸ್ಥಾನದಲ್ಲಿ ಚಂದ್ರ ಹಾದು ಹೋಗಬೇಕಾದಂಥ ಸಂದರ್ಭದಲ್ಲಿ, ಅಂದರೆ ಸ್ವಾತಿ ವಿಶಾಖ ನಕ್ಷತ್ರದಲ್ಲಿ ಹಾದು ಹೋಗಬೇಕಾದ್ರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಆದರೂ ಸಹಿತವಾಗಿ ಗುರುವಿನ ಆಶೀರ್ವಾದದ ಮೇರೆಗೆ ಶುಭತ್ವ ಜಾಸ್ತಿ ಇದೆ ವೃಶ್ಚಿಕ ರಾಶಿಯವರು. ಖಂಡಿತ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಧನುರಾಶಿಯವರ ಈ ವಾರದ ಫಲಾಫಲ. ಧನುರಾಶಿಯವರಿಗೆ ಮ್ಯಾಕ್ಸಿಮಮ್ ತಮ್ಮ ವ್ಯಾಪಾರದಲ್ಲಿ ಏಳಿಗೆಯನ್ನು ಕಾಣ್ತೀರಿ ಖಂಡಿತವಾಗಿ. ಈ ಒಂದು ವಾರದಲ್ಲಿ ತಾವು ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ಬೋದು. ಧನುರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಪ್ರಯತ್ನದ ಮೇರೆಗೆ ಅನೇಕ ಕೆಲಸಗಳನ್ನು ಗೆಲ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಬರುತ್ತೆ. ವಾರ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಸಿಟ್ಟು, ಅನರ್ಥಗಳು, ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ಬೋದು. ಅದು ಬಿಟ್ಟರೆ ಮಿಕ್ಕ ವಿಚಾರದಲ್ಲೆಲ್ಲ ಕೂಡ ಶುಭತ್ವ ಜಾಸ್ತಿ ಇದೆ. ಆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ತಮ್ಮ ಕೆಲಸದಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಈ ವಾರ ತೋರಿಸ್ತಾ ಇದೆ. ಖಂಡಿತ ಧನುರಾಶಿಯವರಿಗೆ ಚೆನ್ನಾಗಿದೆ. ಸಾಧ್ಯವಾದಷ್ಟು ಶಿವನಿಗೆ ಕೊನೆಯ ವಾರದಲ್ಲಿ ಅಭಿಷೇಕವನ್ನು ಮಾಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ, ಹಾಲಿನ ಪದಾರ್ಥಗಳನ್ನು ಹಂಚ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ. ಮಕರ ರಾಶಿಯವರಿಗೆ ಧನಸ್ಥಾನದಲ್ಲಿ ಗ್ರಹಗಳು ಹೆಚ್ಚಿದ್ದಾವೆ. ಹಾಗೆ ಗುರು ಕೂಡ ಪಂಚಮ ವಕ್ರ ತ್ಯಾಗವನ್ನು ಮಾಡಿ ಗುರುವಿನ ಬಲ ಇದೆ ಮಕರ ರಾಶಿಯವರಿಗೆ. ಅಷ್ಟಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಚಂದ್ರ ಒಂಬತ್ತು ಹತ್ತು ಹನ್ನೊಂದರ ಸ್ಥಾನದಲ್ಲಿ ಅದು ಹೋಗಬೇಕಾದಂಥ ಸಂದರ್ಭದಲ್ಲೆಲ್ಲ ಮಕರ ರಾಶಿಯವ್ರಿಗೂ ಸಹಿತವಾಗಿ ಧನಾಗಮ, ವ್ಯಾಪಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ತಮ್ಮ ಕೆಲಸದಲ್ಲಿ ವಿಳಂಬಿತವಾಗಿರ್ತಕ್ಕಂಥ ಎಲ್ಲ ಕೆಲಸಗಳು ಮ್ಯಾಕ್ಸಿಮಮ್ ಭೂಮಾಗ್ತಕ್ಕಂಥದ್ದಿರುತ್ತೆ. ಲಾಭವನ್ನು ತರ್ತಕ್ಕಂಥ ಸಾಂಕೇತಿಕ ತುಂಬ ಜಾಸ್ತಿ ಇದೆ. ವ್ಯಾವಹಾರಿಕವಾಗಿ, ಕುಟುಂಬವಾಗಿ ಯಾವುದೇ ವಿಚಾರದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಮಕರ ರಾಶಿಯವರೆಗೂ ಸಹಿತ. ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಇರ್ತದೆ. ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರಿಗೂ ಸಹಿತವಾಗಿ ಭಾಳ ವಿಶೇಷತೆ, ಒಂದು ರೀತಿಯಾಗಿ ಕನ್ಫ್ಯೂಷನ್ ನೇಚರ್ ಇತ್ತು. ಈ ವಾರ ಆ ಕನ್ಫ್ಯೂಷನ್ ನೇಚರ್ ಹೋಗ್ತದ. ಅಷ್ಟಮ ಸ್ಥಾನದಲ್ಲಿ ಚಂದ್ರ, ಒಂಬತ್ತು ಹತ್ತರ ಸ್ಥಾನದಲ್ಲಿ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ ಬರ್ಬೋದು. ಆದರೆ ಬರ್ತಕ್ಕಂಥ ದಿನಮಾನಗಳು ಅಂದರೆ ಚಂದ್ರ ಒಂಬತ್ತು ಹತ್ತರ ಸ್ಥಾನದಲ್ಲಿ ಯಾವುದು ಹೋಗ್ಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಧನಾಗಮ, ವ್ಯಾಪಾರ ವಹಿವಾಟುಗಳು, ಹೆಸರು ಕೀರ್ತಿ ಪ್ರತಿಷ್ಠೆಗಳು ಇವೆಲ್ಲ ಸಿಗ್ತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯವ್ರಿಗೂ ತೋರಿಸ್ತದೆ. ಲಗ್ನದಲ್ಲಿ ಗ್ರಹಗಳು ಹೆಚ್ಚಿದ್ದಾವೆ. ಏನೇ ಬಂದರೂ ಕೂಡ ಸರ್ವೈವಬಲ್ ಅಂತ ನೋಡಿದ್ವಿ, ಪ್ರೊಟೆಕ್ಟಬಲ್. ಗ್ರಹಗಳು ಲಗ್ನದಲ್ಲಿದ್ದಾಗ ಸೋ ಪ್ರೊಟೆಕ್ಟಬಲ್, ಆ ಅಂಶಗಳು ನಿಮಗೆ ಸಿಗ್ತಾ ಬರ್ತದೆ. ಸಪ್ತಮ ಸ್ಥಾನ ಹೇಗೆ ಮ್ಯಾನೇಜ್ ಮಾಡಬೇಕು, ವ್ಯಾವಹಾರಿಕವಾಗ್ತದೆ. ಬುಧ ಪಂಚಮಾಧಿಪತಿ ಷಷ್ಠ ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಬುಧ ಸಹಿತವಾಗಿ ಟ್ರಮಂಡಸ್ ಬುದ್ಧಿಯನ್ನು ಕೊಡುತ್ತೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಬುದ್ಧಿಶಕ್ತಿಯಿಂದ ಅನೇಕ ವಿಚಾರಗಳನ್ನು ಗೆಲ್ತಕ್ಕಂಥ ಸಾಧ್ಯತೆ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಕಷ್ಟ ನಷ್ಟಗಳು ಇದ್ದರೂ ಸಹಿತವಾಗಿ ಬುದ್ಧಿಯಿಂದ ಎಲ್ಲವನ್ನ ನಾವು ಗೆಲ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಖಂಡಿತವಾಗಿ ಕುಂಭರಾಶಿಯವರಿಗೆ ಈ ಒಂದು ಸ್ಥಾನ ಮೊದಲ ವಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಂಡು ಸಾಕು. ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ ನೀವು ನೀವು ಸಹಿತವಾಗಿ ಖಂಡಿತ ಶುಭ ಆಗುತ್ತೆ. ಹಾಗೆ ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಮೀನರಾಶಿಯವ್ರಿಗೂ ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ಕುಜ, ಚತುರ್ಥ ಭಾವದಲ್ಲಿ ಹನ್ನೆರಡರ ಸ್ಥಾನದಲ್ಲಿ ಮೂರು ಗ್ರಹಗಳಿದೆ. ಚಂದ್ರ ಸಪ್ತಮ ಹಾಗೆ ಅಷ್ಟಮ ನವಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು. ವಾರದ ಮೊದಲು ಮತ್ತು ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ಸಂಕಷ್ಟಗಳು ಕಾಡಬಹುದು. ವಿದೇಶ ಯೋಗಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಾಡುತ್ತೆ. ತಾವು ಸಮಾಧಾನ ತದೇ ಅಂದರೆ ಸಮಾಧಾನದಿಂದ ವ್ಯವಹಾರಗಳನ್ನು ಮಾಡಿಕೊಳ್ಳಿ. ಖಂಡಿತ ಒಮ್ಮೊಮ್ಮೆ ಹಣಕಾಸಿನ ಅಥವಾ ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು. ಆದರೆ ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು. ಮ್ಯಾಕ್ಸಿಮಮ್ ಧನಾಧಿಪತಿ ಚತುರ್ಥ ಭಾವದಲ್ಲಿ ಒಂದಷ್ಟು ಹಣಗಳು ಬರ್ತದೆ, ಖರ್ಚುಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ಖರ್ಚುಗಳ ಕಡಿಮೆ ಮಾಡಲಿಕ್ಕೋಸ್ಕರ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ, ಅಲ್ಲಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಹೆಸರುಕಾಳು ಫಲಹಾರವನ್ನು ಹಂಚಿ, ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗುತ್ತೆ. ಮೀನರಾಶಿಯವ್ರಿಗೂ ಸಹಿತ ತಮ್ಮ ಪ್ರಯತ್ನದಿಂದ ಗೆಲುವು ಸಾಧ್ಯತೆ ಇರತಕ್ಕಂಥದ್ದು ಇರುತ್ತೆ. ಅನೇಕ ವಿಚಾರಗಳು ನಿಮಗೆ ಅನೇಕ ಸಮಸ್ಯೆಗಳಿದ್ದರೂ ಸಹಿತವಾಗಿ ಶಿವನ ಆರಾಧನೆಯಿಂದ ಸಕಲ ಅಭಿಷ್ಟಗಳು ನೆರವೇರ್ತಕ್ಕಂಥ ಸಾಧ್ಯತೆಗಳು ಮೀನರಾಶಿಯವರಿಗೆ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳು. ಸ್ನೇಹಿತರೆ, ನಿಮ್ಮ ಎಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮಾಡಿ. ಇನ್ನು ಅನೇಕ ವಿಚಾರಗಳನ್ನು ನಾವು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ, ಕೆಲಸ ಮಾಡ್ತಾ ಇದ್ದೇವೆ. ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಸಾಧ್ಯತೆಗಳು ಮುಂದಿನ ವಿಡಿಯೋದಲ್ಲಿ ನಾನು ಮಾಡ್ತೇನೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.